ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to my channel Kannadathi Kokila vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇನ್ನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇದು ಬಂದು ಇವತ್ತು ನಾನು ಯಾವುದೇ ರೀತಿ ವ್ಲಾಗ್ ಆಗಲಿ ಏನೂ ನಿಮ್ಮ ಹತ್ರ ಶೇರ್ ಮಾಡ್ಕೋತಿಲ್ಲ. ಏನಪ್ಪ ಅಂತಂದರೆ ವಿಚಾರ ಒಂದು ಸ್ವಲ್ಪ ನನಗೇನೋ ಗೃಹಲಕ್ಷ್ಮಿದು, ಸಾರಿ, ಗೃಹಲಕ್ಷ್ಮಿದಲ್ಲ, ಒಂದು ಸ್ವಲ್ಪ ಏನೋ ಅಪ್ಡೇಟ್ ಇತ್ತು. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬ ಸಂತೋಷವಾದ ವಿಚಾರನೇ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊಳ್ತಿದ್ದೀನಿ. ಅಂದರೆ ನಮಗೆ ನಾವು ಕಂಪ್ಯೂಟರ್ ಸೆಂಟ್ರು ಇಟ್ಟಿದ್ದೀನಲ್ವ, ಸೊ ಈ ಥರ ಅಪ್ಡೇಟು ಬರ್ತಾನೆ ಇರ್ತಾವೆ ನಮಗೆ. ಸೊ ಹಾಗಾಗಿ ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಹೇಳೋಕ್ಕಾಗಲ್ಲ. ಅಂದರೆ ಅಪ್ಡೇಟ್ ಮಾತ್ರ ಬಂದಿರೋದು ನಿಜ. ನೋಡಬೇಕು, ಕಾದು ನೋಡಿದರೆ ಗೊತ್ತಾಗುತ್ತೆ ಅದು ಕರೆಕ್ಟ್ ನಿಜನೋ ಇಲ್ಲ ಸುಳ್ಳು ಅಂತ. ನೋಡಬೇಕಷ್ಟೇ, ವೆಯ್ಟ್ ಮಾಡಬೇಕು. ಖಂಡಿತ ಅಪ್ಡೇಟ್ ಅಂತ ಬಂದಿದೆ. ಸಾರಿ, ನನ್ನ ಮಗಳು ಅಲ್ಲಿ ಶಬ್ದ ಮಾಡ್ತಿದ್ದಾಳೆ, ಸೊ ಹಾಗಾಗಿ ಹಾಗೆ ಹೇಳಿದೆ. ಇನ್ನು ಏನಪ್ಪ ವಿಚಾರ ಅಂತಂದರೆ, ಇನ್ನು ಲೇಟ್ ಮಾಡೋದು ಬೇಡ. ಸೊ ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಏನಾದರೂ ಯೂಸ್ಫುಲ್ ಟಿಪ್ಸು ಮತ್ತು ಯೂಸ್ಫುಲ್ಲಾಗಿರೋ ಕಂಟೆಂಟು ನಿಮಗೆ ಖಂಡಿತ ನನ್ನ ಚಾನಲಲ್ಲಿ ನೋಡ್ಬೋದು ನೀವು. ಡೈಲಿ ವ್ಲಾಗ್ಸು, ಕುಕ್ಕಿಂಗು ಮತ್ತು ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಪ್ರತಿಯೊಂದು, ನಮ್ಮ ಹಳ್ಳಿ ಹಳ್ಳಿ ಜೀವನ ಹೇಗಿರುತ್ತೆ, ಹೆಲ್ತ್ ಟಿಪ್ಸು ಎಲ್ಲ ತುಂಬ ತುಂಬ ಟಿಪ್ಸುಗಳು ನನ್ನ ಚಾನಲಲ್ಲಿ ನೋಡ್ಬೋದು. ಸೊ ಹಾಗಾಗಿ ಹೇಳ್ತಿದ್ದೀನಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಡೌಟ್ ಬಂದುಬಿಟ್ರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಕಮೆಂಟಿಗೆ, ಪ್ರತಿಯೊಂದು ಕಮೆಂಟ್ಗೆ ರಿಪ್ಲೈ ನಾನು ಕೊಡ್ತೀನಿ. ಸೊ ಹಾಗಾಗಿ ಇನ್ನೂ ಲೇಟ್ ಮಾಡೋದು ಬೇಡ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಏನಪ್ಪ ಅಂತಂದರೆ, ಕೇಂದ್ರ ಸರ್ಕಾರದಿಂದ ಪ್ರತಿ ಒಂದು ವರ್ಷವೂ ಅಂದರೆ ಫೆಬ್ರವರಿ 1ನೇ ತಾರೀಕು ಬಡ್ಜೆಟ್ಟು, ಸಾರಿ, ಬಡ್ಜೆಟ್ಟು ಘೋಷಣೆ ಮಾಡ್ತಾರಲ್ವ. ಪ್ರತಿ ವರ್ಷ ಫೆಬ್ರವರಿ 1ನೇ ತಾರೀಕು ಕೇಂದ್ರ ಸರ್ಕಾರದಿಂದ ಬಡ್ಜೆಟ್ಟು ಘೋಷಣೆ ಮಾಡ್ತಾರೆ. ಸೊ ಅದರಲ್ಲಿ ನಮಗೆ ಅಂದರೆ ಗೃಹಿಣಿಯರಿಗೆ ಮೋದಿ ಸರ್ಕಾರದವರು ಪ್ರತಿಯೊಬ್ಬ ಗೃಹಿಣಿಗೂ ರೇಷನ್ ಕಾರ್ಡು ಇದೆಯಲ್ವ, ಆ ಟೈಪು ಅದ್ರ ರೇಷನ್ ಕಾರ್ಡಿಗೂ ಪ್ರತಿಯೊಬ್ಬರಿಗೂ ಒಂದೊಂದು 1000 ರೂಪಾಯಿ ಅಮೌಂಟ್ ಕೊಡಬೇಕು ಅಂತ ಚರ್ಚೆ ಮಾಡ್ತಿದ್ದಾರಂತೆ. ಸೊ ನೀವೆಲ್ಲ ನೋಡ್ಬೋದು ನ್ಯೂಸ್ ಚಾನಲಲ್ಲಿ, ನಾನು ಹೇಳ್ತಿರೋದಲ್ಲ. ಸೊ ಇದ್ರ ಬಗ್ಗೆ ಚರ್ಚೆ ಆಗಿದೆ ಆಲ್ರೆಡಿ. ನಿರ್ಮಲಾ ಸೀತಾರಾಮನ್ ಅವರು ಮತ್ತು ಮೋದಿಯವರು, ಇನ್ನು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮೋದಿಯವರು ಚರ್ಚೆ ಮಾಡಿದಾರಂತೆ. ಏನಕ್ಕಪ್ಪ ಇದು ಇದ್ದಕ್ಕಿದ್ದಂಗೆ 1000 ರೂಪಾಯಿ ಕೊಡಬೇಕು ಅಂತ ಅವ್ರಿಗೆ ಅನಿಸಿರೋದು ಅಂತಂದರೆ, ಈಗ ನೋಡ್ತಿರ್ಬೋದು ಅಲ್ವ, ನಮ್ಮ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆ, ಈ 5 ಗ್ಯಾರಂಟಿಗಳು ಏನಿದಾವ ಫುಲ್ ಟ್ರೆಂಡಲ್ಲಿದ್ದಾವೆ. ನಮ್ಮ ಕರ್ನಾಟಕದವ್ರನ್ನ ನೋಡ್ಕೊಬಿಟ್ಟು ಇನ್ನು ಬೇರೆ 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 ರಾಜ್ಯಗಳಲ್ಲಿನೂ ಈ ಥರದ್ದು ಸ್ಕೀಮ್ಸು ಜಾರಿ ಬಂದಿದ್ದಾವೆ. ಅಂದರೆ ಬಿಹಾರದಲ್ಲಿ ಬಂದಿದೆ, ಪಶ್ಚಿಮ ಬಂಗಾಳದಲ್ಲೂ, ಮತ್ತು ಇನ್ನು ಬೇರೆ ಬೇರೆ ಯಾವುದೋ ರಾಜ್ಯದಲ್ಲಿ ಈ ಥರ ಸ್ಕೀಮ್ಸು ಜಾರಿ ಬಂದಿದ್ದಾವೆ. ಅಂದರೆ ನೇಮ್ ಚೇಂಜು, ನಮ್ಮ ಕಡೆ ಗೃಹಲಕ್ಷ್ಮಿ, ಅನ್ನಭಾಗ್ಯ ಅಂತ ಏನಿರುತ್ತೋ, ಇನ್ನು ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಹೆಸ್ರಿಟ್ಟಿರ್ತಾರೆ. ಇಲ್ಲ ನಮ್ಮ ಪಕ್ಕದ ರಾಜ್ಯನೇ ಆಂಧ್ರದಲ್ಲಿ ನೋಡ್ಬೋದು, ಒಬ್ಬ ಗೃಹಿಣಿಗೆ ನಮ್ಮ ಕಡೆ ಗೃಹಲಕ್ಷ್ಮಿ ಅಂತ 2000 ಏನು ಕೊಡ್ತಾರೋ, ಆಂಧ್ರದಲ್ಲಿ ಒಬ್ಬೊಬ್ಬರಿಗೆ ಗೃಹಿಣಿಗೆ 3000 ಕೊಡ್ತಾರೆ, ಕೊಡ್ತಿದ್ದಾರೆ. ಇನ್ನು ಪೆನ್ಷನ್ನು ಎಲ್ಲ ಜಾಸ್ತಿ ಮಾಡಿದ್ದಾರೆ. ಆ ಥರ ನಮ್ಮ ಕರ್ನಾಟಕ ಐದು ಸ್ಕೀಮ್ಗಳು ಏನಿದಾವೋ ಫುಲ್ ಗ್ಯಾರಂಟಿಗಳು ಫುಲ್ ಟ್ರೆಂಡಲ್ಲಿದ್ದಾವೆ ಅಂತಲೇ ಹೇಳ್ಬೋದು. ಅಂದರೆ ಹೆಣ್ಣು ಮಕ್ಕಳನ್ನ ಫುಲ್ ಆಕರ್ಷಣೆ ಮಾಡ್ತಿದ್ದಾವೆ ಈ ಐದು ಗ್ಯಾರಂಟಿಗಳು. ಫುಲ್ಲು ಅಂದರೆ ಅಯಸ್ಕಾಂತ ಎಳೆಯೋ ಹಾಗೆ ಎಳಿತಿದ್ದಾವೆ ಹೆಣ್ಮಕ್ಳನ್ನ, ಅಷ್ಟು ಅಟ್ರಾಕ್ಷನ್ ಇದೆ ಈ ಐದು ಗ್ಯಾರಂಟಿಗಳಲ್ಲಿ. ಸೊ ಹಾಗಾಗಿ ಮೋದಿ ಅವರು ಅವ್ರು ಕೊಟ್ಟಿದ್ದಾರಲ್ವ, ಸೊ ನಾವು ಫುಲ್ಲು ಇಂಡಿಯಾಗೆ ಕೊಟ್ಬಿಡೋಣ, ಏನಾದರೂ ನಮ್ಮ ಫುಲ್ಲು ಇಂಡಿಯಾ ಕೊಟ್ಬಿಟ್ರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬ ಎಲ್ಪ್ ಆಗುತ್ತೆ ಅಂತ ಯೋಚನೆ ಮಾಡಿಬಿಟ್ಟು ಅವರೊಂದು ಚರ್ಚೆ ಮಾಡಿದಾರಂತೆ. ಸೊ ಹಾಗಾಗಿ ಇದು ಫೆಬ್ರವರಿ 1ನೇ ತಾರೀಕು ಬಡ್ಜೆಟ್ ಏನು ಬಡ್ಜೆಟ್ ಘೋಷಣೆ ಆಗುತ್ತೋ ಆಗ ನಮಗೆ ಗೊತ್ತಾಗುತ್ತೆ ಏನೇನು ನಮಗೆ ಹೆಣ್ಮಕ್ಳಿಗೆ ಏನೇನು ಕೊಟ್ಟಿದ್ದಾರೆ, ರೈತರಿಗೆ ಏನೇನು ಕೊಟ್ಟಿದ್ದಾರೆ, ಎಷ್ಟೆಷ್ಟು ಪರ್ಸೆಂಟ್ ಕೊಡ್ತಾರೆ ಅಂತ. ಬಡ್ಜೆಟ್ಟು 1ನೇ ತಾರೀಕು ಬಡ್ಜೆಟ್ ಘೋಷಣೆ ಆದಮೇಲೆ ನಮಗೆ ಗೊತ್ತಾಗುತ್ತೆ. ಸೊ ಖಂಡಿತ ನಮಗಂತೂ ಈ ಸ್ಕೀಮ್ ಬಂದೇ ಬರುತ್ತೆ ಅಂತ 100ಕ್ಕೆ 100%, 100% ನಾನು ನಂಬಿಕೆ ಕೊಡ್ತೀನಿ ನಿಮಗೆ. ಖಂಡಿತ ನಮಗೆ 1000 ರೂಪಾಯಿ, ಅದೇ ರೇಷನ್ ಕಾರ್ಡ್ ಜೊತೆ ಒಬ್ಬರಿಗೆ 1000 ರೂಪಾಯಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಸೊ ಕಾದು ನೋಡಬೇಕು, ಇನ್ನೆಷ್ಟು ದಿನ ಇಲ್ಲ. ಆಗಲೇ ಇವತ್ತು ಡೇಟ್ ಬಂದು 22, 22 ಇವತ್ತು ಡೇಟು, ಸಾರಿ ಡೇಟ್ ಸಮೇತ ನೆನಪಿಲ್ಲ ನನಗೆ. 22. ಇನ್ನು ಅಮ್ಮಮ್ಮ ಅಂದರೆ ಇನ್ನು 8 ದಿವಸ ಇದೆ ಅಷ್ಟೇ, ಭಾಳ ದಿವಸ ಏನಿಲ್ಲ. ಫೆಬ್ರವರಿ 1ನೇ ತಾರೀಕು ಬಡ್ಜೆಟ್ ಘೋಷಣೆ ಆದ ತಕ್ಷಣವೇ ಎಷ್ಟೆಷ್ಟು ಏನಕ್ಕೆ ಅಮೌಂಟ್ ಬಿಡುಗಡೆ ಮಾಡ್ತಾರೆ ನಿರ್ಮಲಾ ಸೀತಾರಾಮನ್ ಅವರು ಅಂತ ಕಾದು ನೋಡಬೇಕು. ನಮ್ಮ ಹೆಣ್ಮಕ್ಳಿಗಂತ ಯೂಸ್ ಆಗೋದೊಂದಂತೂ ಗ್ಯಾರಂಟಿ. ನಮ್ಮಂಥ ಎಕ್ಸ್ಪೆಷಲಿ ಹೇಳ್ಬೇಕು ಅಂತಂದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬ ಎಲ್ಪ್ ಆಗ್ಬೋದು ಅಂತ ಹೇಳ್ಬೋದು ನಾನು. ತುಂಬಾ ಎಲ್ಪ್, ಸ್ವಲ್ಪ ಎಲ್ಪ್ ಅಲ್ಲ, ತುಂಬಾ ಎಲ್ಪ್ ಆಗುತ್ತೆ. ಇನ್ನು ಬಂದು ನಮಗೆ ಅಂದರೆ ಅನ್ನಭಾಗ್ಯ ಯೋಜನೆ ಸೆಪ್ಟೆಂಬರ್ ತಿಂಗಳಿಂದ ನಮ್ಗೆ ಅನ್ನಭಾಗ್ಯ ಯೋಜನೆ ಬಂದಿಲ್ಲ. ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್, ಇದು ಜನವರಿ, 5 ಮಂತ್ಸಿಂದು ಅನ್ನಭಾಗ್ಯ ಯೋಜನೆ ಬಂದಿಲ್ಲ. ನಿನ್ನೆ ಇಲ್ಲೇ ನಮ್ಮ ಮನೆ ಪಕ್ಕದವ್ರಿಗೆ ಮಾತ್ರ ಮೆಸೇಜ್ ಬಂತು, ಸೆಪ್ಟೆಂಬರ್ ತಿಂಗಳದ್ದು ಅಮೌಂಟು ಅನ್ನಭಾಗ್ಯ ಯೋಜನೆ ಕ್ರೆಡಿಟ್ ಆಗಿದೆ. ಮೋಸ್ಟ್ಲಿ ಎಲ್ಲರಿಗೂ ಕ್ರೆಡಿಟ್ ಆಗಿರ್ಬೋದು. ಅಂದರೆ ಒಂದು 2 ಡೇಸ್ 3 ಡೇಸ್ ಲೇಟ್ ಆಗ್ಬೋದು ಎಲ್ಲರಿಗೂ, ಎಲ್ಲರ ಅಕೌಂಟ್ಗೂ ಕ್ರೆಡಿಟ್ ಆಗೋಕ್ಕೆ. ಒಬ್ಬೊಬ್ಬರಿಗೆ ಬೇಗ ಕ್ರೆಡಿಟ್ ಆಗುತ್ತೆ. ಇನ್ನು ಒಂದು ಸ್ವಲ್ಪ ಏನಾದರೂ ಸಮಸ್ಯೆ ಇರೋ ಟೆಕ್ನಿಕಲ್ ಇಶ್ಯೂಸ್ ಇದ್ದರೆ ಮಾತ್ರ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಎಲ್ಲರಿಗೂ ಸೆಪ್ಟೆಂಬರ್ ಅಮೌಂಟ್, ಸೆಪ್ಟೆಂಬರ್ ಮಂತಿಂದು ಅನ್ನಭಾಗ್ಯ ಯೋಜನೆ ಖಂಡಿತ ಕ್ರೆಡಿಟ್ ಆಗ್ತಿದೆ.
ಕ್ರೆಡಿಟ್ ಆಗ್ಬೋದು, ಕ್ರೆಡಿಟ್ ಆಗ್ತಿದೆ, ಆಲ್ರೆಡಿ ಕ್ರೆಡಿಟ್ ಆಗಿದೆ. ನೋಡಬೇಕು, ಇನ್ನೂ ನಮಗಂತೂ ಕ್ರೆಡಿಟ್ ಆಗಿಲ್ಲ. ಕ್ರೆಡಿಟ್ ಆದರೆ ನಾನು ಖಂಡಿತ ವೀಡಿಯೋ ಮಾಡ್ತೀನಿ. ನೋಡಬೇಕು ಯಾರ್ಯಾರಿಗೆ ಬರುತ್ತೋ ಯಾರ್ಯಾರಿಗೆ ಬರಲ್ಲ ಅಂತ ಗೊತ್ತಿಲ್ಲ. ಇನ್ನು ಗೃಹಲಕ್ಷ್ಮಿ ಯೋಜನೆ ಬಂದರೆ, ಅದಕ್ಕೆ ಬಂದರೆ ಇನ್ನು ಮೊನ್ನೆ ಸಂಕ್ರಾಂತಿಗೆ ಅಮೌಂಟ್ನ ಬಿಡುಗಡೆ ಮಾಡಿದ್ದೀವಿ ನಾವು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಏನು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಪ್ರೆಸ್ ಮೀಟಲ್ಲಿ ಹೇಳಿದರು. ಆದರೆ ನಮಗೆ ಸಂಕ್ರಾಂತಿಗೆ ಏನು ಅಮೌಂಟು ಬರಲಿಲ್ಲ. ಅದು ಏನಕ್ಕೆ ಅಂತಂದರೆ ಅವ್ರನ್ನ ಕೇಳಿದರೆ, ಇಲ್ಲ ನಾವು DBTಗೆ ಜಮಾ ಮಾಡಿದ್ದೀವಿ, ನಿಮ್ಮ ಅಕೌಂಟಿಗೆ ಬರೋಕ್ಕೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಟೆಕ್ನಿಕಲ್ ಇಶ್ಯೂಸಿಂದ. ಯಾಕಂದರೆ ಫುಲ್ಲು ಕರ್ನಾಟಕ ಫುಲ್ ಹಾಕಬೇಕಲ್ವ, ಸ್ವಲ್ಪ ಲೇಟ್ ಆಗುತ್ತೆ, ಟೆಕ್ನಿಕಲ್ ಇಶ್ಯೂಸ್ ಇರುತ್ತೆ. DBTಗೆ ನಾವು ಜಮಾ ಮಾಡಿದ್ದೀವಿ ಅಮೌಂಟೆಲ್ಲ, ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಹಾಕೋದಷ್ಟೇ ಬಾಕಿ ಇರೋದು ಅಂತ ಹೇಳಿದ್ದಾರೆ. ಅಂದರೆ ಇನ್ನು 2 ಡೇಸ್ 3 ಡೇಸ್ ಅಷ್ಟೇ ಅದಕ್ಕೂ ಟೈಮ್ ಇರೋದು ಗೃಹಲಕ್ಷ್ಮಿಗೂ. ಅಷ್ಟರೊಳಗಡೆ ಅದನ್ನು ಗೃಹಲಕ್ಷ್ಮಿ ಅಮೌಂಟು ಕ್ರೆಡಿಟ್ ಆಗಿಬಿಡುತ್ತೆ. ನೋಡಬೇಕು, ಇನ್ನು ಗೃಹಲಕ್ಷ್ಮಿ ಅಮೌಂಟ್ ಬಂದು 2 ಮಂತ್ಸಿಂದ ಬರಬೇಕು ನಮಗೆ. ನೋಡಬೇಕು ಗೃಹಲಕ್ಷ್ಮಿ ಅಮೌಂಟು ಮತ್ತು ಅನ್ನಭಾಗ್ಯ ಯೋಜನೆ ಬಂದರೆ ಏನೋ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಏನಾದರೂ ಮೈಂಡಲ್ಲಿ ಇದ್ದೇ ಇರ್ತಾವಲ್ವ. ಸೊ ಏನಾದರೂ ಅದು ತೊಗೋಬೇಕು, ಇದು ತೊಗೋಬೇಕು, ಮನೆ ಖರ್ಚು, ಮಕ್ಳ ಖರ್ಚು, ಮಕ್ಳ ಸ್ಕೂಲ್ ಫೀಸು, ಅದು ಇದು ಅಂತ ಏನೋ ಒಂದು ಸ್ವಲ್ಪ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಹಾಗಾಗಿ ಶೇರ್ ಮಾಡ್ಕೊತಿದ್ದೀನಿ. ಖಂಡಿತ ಮೋದಿ ಕೇಂದ್ರ ಸರ್ಕಾರದಿಂದ, ಅಂದರೆ ಮೋದಿ ಸರ್ಕಾರದಿಂದ ನಮಗಂತೂ ಪ್ರತಿಯೊಬ್ಬ ಗೃಹಿಣಿಗೆ 1000 ರೂಪಾಯಿ ಅಂತ ಅಮೌಂಟು ಸಿಗೋದಂತ ಗ್ಯಾರಂಟಿ ನನಗೆ 99% ಇದೆ. ನನಗೆ ಗ್ಯಾರಂಟಿ ಕೊಡ್ತಾರೆ ಅಂತಲೇ. ಇನ್ನು 1% ಎಲ್ಲೋ ಅಂದರೆ ಚರ್ಚೆ ಆಗಿದೆ, ಇನ್ನೂ ಡಿಸೈಡ್ ಆಗಿಲ್ಲಲ್ವ. ಸೊ ಹಾಗಾಗಿ ಒಂದು ಸ್ವಲ್ಪ 1% ಎಲ್ಲೋ ಡೌಟ್ ಇದೆ, ನೋಡಬೇಕು, ಕಾದು ನೋಡಬೇಕು. ಫೆಬ್ರವರಿ 1ನೇ ತಾರೀಕು ಆದಮೇಲೆ ನಾನು ಖಂಡಿತ ನನಗೆ ಅಪ್ಡೇಟ್ ಬರುತ್ತೆ. ಅಪ್ಡೇಟ್ ಬಂದ ತಕ್ಷಣವೇ ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೀನಿ ಏನು ಅದ್ರ ಬಗ್ಗೆ ಅಂತ. ಏನಾದರೂ ಅರ್ಜಿ ಹಾಕಬೇಕು ಆನ್ಲೈನಲ್ಲಿ, ಇಲ್ಲ ಡೈರೆಕ್ಟಾಗಿ ರೇಷನ್ ಕಾರ್ಡ್ ಇರೋರು ಹಿಂಗೆ ಗೊತ್ತಿರುತ್ತಲ್ವ, ಆ ಥರ ಕೊಡ್ತಾರೋ ಏನೋ ಅಂತ ಇನ್ನೂ ಅದ್ರ ಬಗ್ಗೆ ಡೀಟೇಲ್ಸ್ ಏನೂ ಗೊತ್ತಿಲ್ಲ. ಒಟ್ಟು ಅದ್ರ ಬಗ್ಗೆ ಚರ್ಚೆ ಆಗಿದೆ. ಪ್ರತಿಯೊಬ್ಬ ಗೃಹಿಣಿಗೂ 1000 ರೂಪಾಯಿ ರೇಷನ್ ಕಾರ್ಡಿಗೆ ಕೊಡಬೇಕು, ಒಂದು ಪ್ರತಿಯೊಬ್ಬ ರೇಷನ್ ಕಾರ್ಡಿಗೂ 1000 ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಆಗಿದೆ ಅಂತ ಸ್ವಲ್ಪ ಅಪ್ಡೇಟ್ ಬಂದಿದೆ ನಮಗೆ. ನೋಡಬೇಕು, 1ನೇ ತಾರೀಕು ಮೇಲೆ ನನಗೇನಾದರೂ ಆ ಥರ ಅಪ್ಡೇಟ್ ಬಂದರೆ ನಾನು ಖಂಡಿತ ವೀಡಿಯೋ ಮಾಡಿ ತಿಳಿಸ್ತೀನಿ. ಮತ್ತು ಇನ್ನೊಂದು ವಿಚಾರ ಫ್ರೆಂಡ್ಸ್, ಸ್ವಲ್ಪ ಭಾಳ ಜನ ನನ್ನ ಪರ್ಸ್ನಲಾಗಿ ನನ್ನನ್ನು ಕೇಳಿದರು ರೇಷನ್ ಕಾರ್ಡಿಂದು. ಸೊ ಹಾಗಾಗಿ ಹೇಳ್ತಿದ್ದೀನಿ, ಏನೂ ಇಲ್ಲ, ರೇಷನ್ ಕಾರ್ಡಿಂದು 31 ಅಂದರೆ ರೇಷನ್ ಕಾರ್ಡ್ ತಿದ್ದುಪಡಿ ಮತ್ತು ಸೇರ್ಪಡೆ, ಮಾಮೂಲು ಹೆಸರು ಡಿಲೀಟ್ ಮಾಡಿಸೋದು ಇರುತ್ತಲ್ವ ರೇಷನ್ ಕಾರ್ಡ್ ತಿದ್ದುಪಡಿ, ಅದು ಲಾಸ್ಟ್ ಡೇಟ್ ಬಂದುಬಿಟ್ಟು ಜನವರಿ 31ಕ್ಕೆ ಅಂತ ಎಲ್ಲರೂ ಹೇಳ್ತಿದ್ದಾರಂತೆ. ಸೊ ಯಾವುದೇ ರೀತಿ ಡೆಡ್ಲೈನು ಡೇಟ್ ಕೊಟ್ಟಿಲ್ಲ ಗೌರ್ಮೆಂಟು. ಲಾಸ್ಟ್ ಡೇಟ್ ಅಂತ ಏನೂ ಕೊಟ್ಟಿಲ್ಲ ಗೌರ್ಮೆಂಟು. ಸುಮ್ಮನೆ ಅರ್ಜಿ ಹಾಕೋರು ಕಂಪ್ಯೂಟರ್ ಸೆಂಟ್ರ್ ಅವ್ರು ಮಾತ್ರ 31 31 ಅಂತ ಹೇಳ್ತಿದ್ದಾರೆ. ಅಂದರೆ ಜನವರಿ 2025 31 ಅಂತ ಹೇಳ್ತಿದ್ದಾರೆ. ಅದಕ್ಕಂತೂ ಖಂಡಿತ ಡೆಡ್ಲೈನು ಮತ್ತು ಲಾಸ್ಟ್ ಡೇಟ್ ಅಂತ ಏನು ಗೌರ್ಮೆಂಟ್ ಅನೌನ್ಸ್ ಮಾಡಿಲ್ಲ.
ಬೇಕಾದವರು ಹೋಗ್ಬಿಟ್ಟು ಖಂಡಿತ ನಿಮಗೆ ಗ್ರಾಮವನ್ನು ಮತ್ತು ಕರ್ನಾಟಕವನ್ನಲ್ಲಿ ಮಾಡಿಸ್ಕೋಬೋದು, ಏನಾದರೂ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋ ಹಾಗಿದ್ರೆ. ಮತ್ತು ಇನ್ನು ಹೊಸ ರೇಷನ್ ಕಾರ್ಡ್ ಅಂತೀವ, ಹೊಸ ರೇಷನ್ ಕಾರ್ಡ್ ಬಂದುಬಿಟ್ಟು ಇನ್ನು ಒಂದೊಂದು ಗಂಟೆ ಸರ್ವರ್ ಕೊಡ್ತಾರೆ ಅಷ್ಟೇ. ಒಂದೊಂದು ಗಂಟೆ, ಎರಡೆರಡು ಗಂಟೆ ಸರ್ವರ್ ಕೊಡ್ತಾರೆ, ಭಾಳ ಹೊತ್ತು ಸರ್ವರ್ ಕೊಡೋಲ್ಲ. ಆಗ ಸರ್ವರ್ ಓಪನ್ ಇದ್ದಾಗ ಹೋಗಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕ್ಕೋಬೋದು. ಇನ್ನು ತಿದ್ದುಪಡಿ ಬಂದರೆ ಈ ಮಂತ್ ಲಾಸ್ಟ್ವರೆಗೂ ಮತ್ತು ಮುಂದಿನ ಮಂತೂ ಎಕ್ಸ್ಟೆಂಡ್ ಆಗ್ಬೋದು ಅಂತ ಅನ್ನಿಸ್ತಿದೆ. ಗೌರ್ಮೆಂಟು ಹೇಳಿದೆ, ಲಾಸ್ಟ್ ಡೇಟ್ ಅಂತ ಏನೂ ಕೊಟ್ಟಿಲ್ಲ. ಸೊ ನೋಡಬೇಕು ಎಷ್ಟು ದಿನ ಕ್ಲೋಸ್ ಮಾಡ್ತಾರೋ ಗೊತ್ತಿಲ್ಲ ಈ ಸರ್ವರು. ಸೊ ಆದಷ್ಟು ಬೇಗ ಹೋಗಿ ಯಾರ್ಯಾರು ತಿದ್ದುಪಡಿ ಮಾಡಿಸ್ಕೋಬೇಕು ರೇಷನ್ ಕಾರ್ಡು ಮತ್ತು ಮೆಂಬರ್ ಸೇರ್ಪಡೆ ಏನಾದರೂ ಇದ್ದರೆ ಆದಷ್ಟು ಬೇಗ ಮಾಡಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇದೆಲ್ಲ ಹೇಗೆ ಗೊತ್ತಾಯ್ತಪ್ಪ ಅಂತ ಅನ್ಕೋಬೋದು ನೀವು. ನನಗೆ ಖಂಡಿತ ನಾನು ಹೇಳಿದ್ನಲ್ವ, ಮುಂಚೆ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ, ನನಗೆ ಕಂಪ್ಯೂಟರ್ ಸೆಂಟ್ರು, ನಾನು ಮನೆಯಲ್ಲೇ ಒಂಥರ ಕಂಪ್ಯೂಟರ್ ಸೆಂಟ್ರ್ ಮಾಡ್ಕೊಂಡಿದ್ದೀನಿ. ನಾನು ಪ್ರತಿಯೊಂದು ಕ್ಯಾಸ್ಟ್ ಇನ್ಕಮ್ಮು, ರೇಷನ್ ಕಾರ್ಡು ಪ್ರತಿಯೊಂದು ಮಾಡ್ತೀನಿ. ಅಂದರೆ ನಮ್ಮದು ರೂರಲ್ ಸೆಂಟ್ರು, ಏನು ನನ್ನದು ಗ್ರಾಮವನ್ನ ID, CSK ID, ಆ ಥರ ಸಹ ID ಇಲ್ಲ. ಸುಮ್ಮನೆ ಪಬ್ಲಿಕ್ ಲಾಗಿನ್ ಅಂತ ಅದರಲ್ಲೇ ಮಾಡ್ತಿದ್ದೀನಿ ನಾನು. ಕ್ಯಾಸ್ಟ್ ಇನ್ಕಮ್ ಇಲ್ಲ. ನಿಮಗೇನಾದರೂ ಕ್ಯಾಸ್ಟ್ ಇನ್ಕಮ್ಮು, ಐಡೆಂಟಿ ಕಾರ್ಡು ಅದ್ರ ಬಗ್ಗೆ ಏನಾದರೂ ಡೌಟ್ ಬಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತ ಕಮೆಂಟಿಗೆ ರಿಪ್ಲೈ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಮತ್ತೆ ಮುಂದಿನ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.